ಎಲ್ಲ ಅಣ್ಣ ತಮ್ಮಂದಿರೇ, ಎಲ್ಲ ತಾಯಿಯಂದಿರೇ, ಎಲ್ಲ ಎರಡೂ ಪಕ್ಷದ ಮುಖಂಡರುಗಳೇ, ಕಾಂಗ್ರೆಸ್ ಪಕ್ಷ.
ಟಿಕೆಟ್ ಇಲ್ಲ ಅಂತ ಖಾತ್ರಿ ಆಯ್ತು. ತಕ್ಕಂತ ಯೂಟರ್ನ್ ಹೊಡೆದು ಬಿಟ್ರು. ಯೂಟರ್ನ್ ಹೊಡೆದ್ಬಿಟ್ಟು ಭಜನೆ ಮಾಡಕ್ ಶುರು ಮಾಡಿದ್ರು. ಬಲಗೈ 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 ಅಂತ. ಏನ್ ಮಾಡಿದ್ರಿ? ಬಲಗೈ ಕೊಟ್ರಾ? ಕೊಟ್ಟಿಲ್ಲ. ಅಂದ್ರೆ ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಸ್ವಾರ್ಥ ಅವ್ರಿಗೆ ಅನುಕೂಲ ಆಗೋದಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಸ್ವಾರ್ಥ, ಈ ಸ್ವಾರ್ಥಕ್ಕೆ ನಾವ್ ಯಾರು ಕೂಡ ಬಲಿ ಆಗ್ಬಾರ್ದು. ಇವತ್ತು 10 ತಿಂಗಳಾಯ್ತು, ಒಂದೇ ಒಂದು ಕಾಮಗಾರಿ ತೋರಿಸ್ತೇವೆ, ಒಂದು ಅಭಿವೃದ್ಧಿ ಕಾಮಗಾರಿ. ಮನೆಯಲ್ಲೂ ಹೇಳ್ತಾ ಇದ್ರು, ಇಲ್ಲಿ ನಾಯಂದ್ರಹಳ್ಳಿಯಿಂದ ಚಿಕ್ಕಟ್ಕೆನಹಳ್ಳಿಗೆ ರಸ್ತೆ ಮಾಡಿ 10 ತಿಂಗಳಿಂದ ಏನ್ ಮಾಡ್ತಾ ಇದ್ರಿ? 10 ತಿಂಗಳಿಂದ ಯಾಕೆ ಮಾಡಿಲ್ಲ? ನೋಡಿ, ಇವತ್ತು ನಮ್ಮ ಕಾಲದಲ್ಲಿ ನಾವು ಇಲ್ಲಿಂದ ಈಗ ಚಂದ್ರಹಳ್ಳಿ ಕ್ರಾಸ್ ಇಂದ ಬೂರ್ಮಾಕ್ಲಹಳ್ಳಿವರೆಗೂ ಕೂಡ ಇದೊಂದು ಒಳ್ಳೆ ರಸ್ತೆ ಮಾಡಿದ್ದೀವಿ. ನೀವು ಇಲ್ಲಿಂದ ನಾಯಂದ್ರಹಳ್ಳಿಯಿಂದ ನಾಯಂದ್ರಹಳ್ಳಿ, ಮಾದರ್ಕಲ್ಲು, ಆಮೇಲೆ ಹಿರೇಕಟ್ಗನಹಳ್ಳಿ, ನಡುಗುರ್ಕಿ, ಮತ್ತೆ ಇಲ್ಲಿ ಚಿನ್ನಸಂದ್ರ, ಇಲ್ಲಿವರೆಗೂ ಒಂದು ಒಳ್ಳೆ ರಸ್ತೆ ಮಾಡಿದ್ದೀವಿ. ಕೈವಾರ ಕ್ರಾಸ್ ಇಂದ ಮಾಡಿದ್ದೀವಿ, ಕೈವಾರ ಕ್ರಾಸ್ ಇಂದ ಮಸ್ತೇನಹಳ್ಳಿಗೆ ಮಾಡಿದ್ದೀವಿ. ಈ ಭಾಗದಲ್ಲಿ ಇರ್ತಕ್ಕಂಥ ಬಹುತೇಕ ರಸ್ತೆಗಳನ್ನ ಪೂರ್ಣಗೊಳಿಸಿದೆ. ಆದ್ರೆ ಇವತ್ತು 10 ತಿಂಗಳಾಯ್ತು ಇವರು ಬಂದು, ಸರ್ಕಾರ ಬಂದು, ಒಂದೇ ಒಂದು ಅಭಿವೃದ್ಧಿ, ಒಂದು ರಸ್ತೆ ನಿರ್ಮಾಣ ಮಾಡಿಲ್ಲ, ಒಂದು ಅಭಿವೃದ್ಧಿ ಮಾಡಿಲ್ಲ. ಆದ್ರೆ ಏನಪ್ಪ ಯಾಕೆ ಮಾಡಿಲ್ಲ ಅಂದ್ರೆ ಬಾಕಿಗಳು, ಗ್ಯಾರಂಟಿಗಳು. ಈ ಗ್ಯಾರಂಟಿಗಳಿಗೆ ಹಣ ಸಾಲ್ತಾ ಇಲ್ಲ. ಈ ಗ್ಯಾರಂಟಿಗಳಿಗೂ ಕೂಡ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ, ನಿಭಾಯಿಸ್ತಾ ಇಲ್ಲ.
ಈ ರಾಜಕೀಯವಾಗಿ ವೈಷಮ್ಯ ಇತ್ತು ನಿಜ, ಆದ್ರೆ ಈಗಿಲ್ಲ. ಈಗ ನಾವು ಮರ್ತೋಗ್ಬಿಟ್ಟಿದ್ದೀವಿ, ಎಲ್ಲ ಒಂದಾಗ್ಬಿಟ್ಟಿದ್ದೀವಿ ಅಂತ ಹೇಳಿ ಫೋಟೋಗಳು ಕೂಡ ಬಂತು ಟಿವಿಗಳಲ್ಲಿ, ಮಾಧ್ಯಮ, ಇದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕೂಡ ಬಂತು, ನಾವೆಲ್ಲ ಕೂಡ ನೋಡಿದ್ವಿ. ಆದ್ರೆ ಆಮೇಲೆ 15 ದಿನ ಆದ್ಮೇಲೆ ಏನೇನಾಯ್ತು ಪರಿಸ್ಥಿತಿಗಳು ಅನ್ನುವಂಥದ್ದು ಕೂಡ ನಾವು ಗಮನಿಸಿದ್ವಿ. ನಾನು ನಿಮಗೆ ಯಾಕೆ ಈ ವಿಚಾರವನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸುಧಾಕರ್ ಅಣ್ಣವರು ಎಷ್ಟು ಸ್ವಾರ್ಥ ಅಂದ್ರೆ, ಇವರ ಸಹೋದರರು ಮಿಸ್ಟರ್ ಬಾಲಾಜಿ ಅವರಿಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನ ಮಾಡಬೇಕು ಅಂತ ಕೇಳಿದ್ರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನ ಮಾಡಿದ್ರೆ ಅಲ್ಲಿದ್ದಾರೆ KH ಮುನಿಯಪ್ಪನವರು, ಎಲ್ಲಿ? ದೇವನಹಳ್ಳಿಯಲ್ಲಿ. ಅಲ್ಲಿ ಇವ್ರ ಬೆಂಬಲ ಬೇಕು, ಅವ್ರಿಗೆ ಬೆಂಬಲ ಬೇಕು ಅಂತ ಹೇಳಿ ನಾವು ಒಂದಾಗ್ಬಿಟ್ಟಿದೀವಿ ಅಂತ ಹೇಳಿದ್ರು. ಅಲ್ಲಿ ಮಿಸ್ಟರ್ ಬಾಲಾಜಿ ಅವರಿಗೆ ಟಿಕೆಟ್ ಸಿಕ್ಲಿಲ್ಲ. ಟಿಕೆಟ್ ಅಲ್ಲಿ ಸಿಕ್ಲಿಲ್ಲ. ಇಮ್ಮಿಡಿಯೇಟ್ ಆಗಿ ಯೂ ಟರ್ನ್ ಆಗ್ಬಿಟ್ರು. ಯೂ ಟರ್ನ್ ಆಗ್ಬಿಟ್ಟು ಇವರೆಲ್ಲ ಜೊತೆಗಳು ಸೇರ್ಕೊಂಡ್ಬಿಟ್ಟು ಇಲ್ಲ ಘಟಬಂಧನ್ ಎಲ್ಲ ಒಂದಾಗ್ಬಿಟ್ರು. ಒಂದಾಗ್ಬಿಟ್ಟು ಇಲ್ಲಿ KH ಮುನಿಯಪ್ಪನವ್ರ ಕುಟುಂಬ ಅವ್ರ ಅಳಿಯನಿಗೆ ಕೊಡಬಾರದು, ಅವರ ಕುಟುಂಬಕ್ಕೆ ಕೊಡಬಾರದು, right right SC right SC right ಅಂತ ಒಂದು ತಿಂಗಳು ಭಜನೆ ಮಾಡಿದ್ರಲ್ಲ, ಯಾರು ಕೊಟ್ರಿ ನೀವು? SC right, ಅವರು ಬಲಗೈ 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 ಅಂತ ಭಜನೆ ಮಾಡ್ತಾ ಇದ್ರು. ನಾವೆಲ್ಲರೂ ಕೂಡ ನೋಡಿದೀವಿ, ನಾನು ಒಬ್ಬನೇ ನೋಡಿಲ್ಲ, ನೀವೆಲ್ಲರೂ ಕೂಡ ನೋಡಿದಿರ. ಬಲಗೈ ಬಲಗೈ ಅಂತ ಭಜನೆ ಮಾಡ್ತಾ ಇದ್ರಲ್ಲ, ಆ KH ಮುನಿಯಪ್ಪನವರ ಕುಟುಂಬಕ್ಕೆ ತಪ್ಪಿಸಬೇಕು ಅಂತ ಹೇಳಿ ನೀವ್ ಯಾರನ್ನ ತಂದ್ರೆ ಅದು ನಿಮಗ್ ಸೇರಿದ್ದು. ಕಾಂಗ್ರೆಸ್ ಪಕ್ಷದ ಆಂತರಿಕ ವಿಚಾರ, ಯಾರನ್ನಾದ್ರೂ ಕ್ಯಾಂಡಿಡೇಟ್ ಮಾಡ್ಲಿ, ನಮ್ದೇನು ತಕರಾರಿಲ್ಲ. ಆದ್ರೆ ನೀವು 15 ದಿನಗಳ ಹಿಂದೆ ನಾವು ಒಂದಾಗ್ಬಿಟ್ವಿ ಅಂತ ಹೇಳಿದ್ರಿ, ಮಾಧ್ಯಮಗಳ ಮುಂದೆ ಬಂತು, ನಿಮ್ ಫೋಟೋಗಳು ಬಂತು, ಹಳೆ ವೈಷಮ್ಯ ಇತ್ತು, ಈಗ ನಾವೇನು ಇಲ್ಲ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ಹೇಳಿ ಎಲ್ಲ ಒಂದ್ ಕಡೆ ಕುಂತ್ಕೊಂಡು ಮಾತುಕತೆ, ಟೀ ಕುಡ್ದಿದ್ದೆಲ್ಲ ಆಯ್ತು. ಆಯ್ತು ಬಿಡಪ್ಪ, ಇಷ್ಟು ದಿವಸ ಅವ್ರೇನೋ ದೂರ ದೂರ ಇದ್ರು, ಒಂದಾಗಿದ್ದಾರೆ, ಒಳ್ಳೇದಾಗ್ಲಿ ಅಂತ ನಾವೆಲ್ಲ ಅನ್ಕೊಂತ ಇದ್ವಿ.